ಇನ್ನು ಹಳದಿ ಮಾರ್ಗದಲ್ಲಿ ಮೆಟ್ರೋ ಸಂಚಾರ ಆರಂಭವಾಗುತ್ತೆ. ಆರ್ವಿ ರಸ್ತೆ ಬೊಮ್ಮಸಂದ್ರ ನಡುವೆ ಮೆಟ್ರೋ ಸಂಚಾರ ಇಂದಿನಿಂದ ಆರಂಭವಾಗುತ್ತೆ. 19 ಕಿಲೋಮೀಟರ್ ದೂರ 16 ನಿಲ್ದಾಣ ಹಾದು ಹೋಗುವಂತ ರೈಲು ಇದು. ಪ್ರತಿ 25 ನಿಮಿಷಕ್ಕೊಂದು ಮೆಟ್ರೋ ರೈಲು ಸಂಚಾರವನ್ನ ಮಾಡುತ್ತೆ. ರಾತ್ರಿ 10:42ಕ್ಕೆ ಕೊನೆಯ ಮೆಟ್ರೋ ರೈಲು ಸಂಚಾರ ಮಾಡುತ್ತೆ. ಹಳದಿ ಮಾರ್ಗದಲ್ಲಿ ಇಂದಿನಿಂದ ಮೆಟ್ರೋ ಆರಂಭವಾಗಿದೆ. ನಿನ್ನೆ ಪ್ರಧಾನಿ Narendra Modi ಈ ಒಂದು ಹಳದಿ ಮಾರ್ಗ ಮೆಟ್ರೋ ರೈಲ್ಗೆ ಸಂಚಾರಕ್ಕೆ ಹಸಿರು ನಿಶಾನಿಯನ್ನು ತೋರಿಸಿದ್ರು. 19 ಕಿಲೋಮೀಟರ್ ದೂರ ಈ ಒಂದು ರೈಲು ಪ್ರಯಾಣ ಮಾಡುತ್ತೆ. ಪ್ರತಿ 25 ನಿಮಿಷಕ್ಕೊಂದು ಮೆಟ್ರೋ ಟ್ರೈನ್ ಸಂಚಾರವನ್ನು ಮಾಡುತ್ತೆ. ರಾತ್ರಿ 10:42ಕ್ಕೆ ಕೊನೆಯ ಮೆಟ್ರೋ ರೈಲು ಸಂಚಾರವನ್ನು ಮಾಡುತ್ತೆ. ಮೆಟ್ರೋ ಸಂಚಾರಕ್ಕೆ ಟಿಕೆಟ್ ಮತ್ತು ಸ್ಕ್ಯಾನರ್ ಕೂಡ ಇದೆ. ಅದನ್ನ ಬಳಕೆ ಮಾಡಿ ನೀವು ಈ ಒಂದು ಮೆಟ್ರೋ ರೈಲಿನಲ್ಲಿ ಸಂಚಾರವನ್ನ ಮಾಡಬಹುದು. ಇಂದಿನಿಂದ ಮೆಟ್ರೋ ಸಂಚಾರ ಆರಂಭವಾಗಿದೆ.
ಡೆಲ್ಟಾ ಎಲೆಕ್ಟ್ರಾನಿಕ್ಸ್ ಬೊಮ್ಮಸಂದ್ರ ಕಡೆಗೆ ಹೊರಟಿರುವ ರೈಲು ಎರಡನೇ ಪ್ಲಾಟ್ಫಾರ್ಮ್ ಅನ್ನು ಪ್ರವೇಶಿಸಲಿದೆ. ದಯವಿಟ್ಟು ಪ್ಲಾಟ್ಫಾರ್ಮ್ನ
ಅದು ಯಾವಾಗ ಸಿಗ್ನಲ್ ಬಿಡುತ್ತೆ ಅಂತ ಟೆನ್ಷನ್ ಇಲ್ಲ. ಎಲ್ಲರೂ ಕೂಡ, ಕೇವಲ ಮಹಿಳೆಯರಷ್ಟಲ್ಲ, ಪುರುಷರು ಕೂಡ ಆ ಒಂದು ಭಾಗದಲ್ಲಿ ಟ್ರಾವೆಲ್ ಅನ್ನ ಮಾಡ್ತಿರುವಂತದ್ದು. ಈಗ ಆರಾಮಾಗಿ.
ದಯವಿಟ್ಟು ಗಮನಿಸಿ. ಡೆಲ್ಟಾ ಎಲೆಕ್ಟ್ರಾನಿಕ್ಸ್ ಬೊಮ್ಮಸಂದ್ರ ಕಡೆಗೆ ಹೊರಟಿರುವ ರೈಲು ಎರಡನೇ ಪ್ಲಾಟ್ಫಾರ್ಮ್ ಅನ್ನು ಪ್ರವೇಶ. ದಯವಿಟ್ಟು ಗಮನಿಸಿ. ಡೆಲ್ಟಾ ಎಲೆಕ್ಟ್ರಾನಿಕ್ಸ್ ಬೊಮ್ಮಸಂದ್ರ ಕಡೆಗೆ ಹೊರಟಿರುವ ರೈಲು ಎರಡನೇ ಪ್ಲಾಟ್ಫಾರ್ಮ್ ಅನ್ನು ಪ್ರವೇಶಿಸಲಿದೆ. ದಯವಿಟ್ಟು ಪ್ಲಾಟ್ಫಾರ್ಮ್ನ ಅಂಚು. ದಯವಿಟ್ಟು ಗಮನಿಸಿ. ಡೆಲ್ಟಾ ಎಲೆಕ್ಟ್ರಾನಿಕ್ಸ್
ಎಲೆಕ್ಟ್ರಾನಿಕ್ ಸಿಟಿಗೆ ಮೆಟ್ರೋ ಬಂದಿದೆ, ಪ್ರಧಾನಿ ಮೋದಿ ಅವರು ಉದ್ಘಾಟನೆ ಮಾಡಿದ್ದಾರೆ. ನೀವು ಮೊದಲು ಪ್ರಯಾಣ ಮಾಡಬೇಕು ಅನ್ಕೊಂಡಿದ್ದೀರಾ, ಏನ್ ಹೇಳ್ತೀರಾ ಸರ್?
ನಮಗೆ ಎಲೆಕ್ಟ್ರಾನಿಕ್ ಸಿಟಿಗೆ ದಿವಸ ಓಡಾಡೋದು ಅಂದ್ರೆ ಒಂದು ಉಸಿರು ಕಟ್ಟಿ ಹೋಗುವಂತ ಒಂದು ವಾತಾವರಣ ಇತ್ತು. ನಮಗೆ 11 ಗಂಟೆಗೆ ಮೀಟಿಂಗ್ ಇದ್ರೆ ನಾವು 7 ಗಂಟೆಗೆ ಬಿಟ್ರೆ ಧೈರ್ಯವಾಗಿ ಎಲೆಕ್ಟ್ರಾನಿಕ್ ಸಿಟಿ ಮೀಟಿಂಗಿಗೆ ಹೋಗ್ತೀವಿ ಅನ್ನೋದು ಒಂದು ತಿಳುವಳಿಕೆ ಇರ್ತಾ ಇತ್ತು. ಈಗ ನಾವು ಬಂದು ಟೈಮಿಂಗ್ಸ್ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಒಂದು ಬೆಳಿಗ್ಗೆ ಬಂದಿದ್ದೀವಿ. ನೋಡ್ಬಿಟ್ಟು ಈಗ 30-35 ನಿಮಿಷದಲ್ಲಿ ನಾವು ಎಲೆಕ್ಟ್ರಾನಿಕ್ ಸಿಟಿ ರೀಚ್ ಆಗ್ತೀವಿ ಅನ್ನೋ ಒಂದು ಇದು ಒಂದು ಕನಸ ನನಸ ಅರ್ಥ ಆಗ್ತಾ ಇಲ್ಲ. ನಾವು ಪ್ರಧಾನಿ ಮೋದಿ ಅವರಿಗೆ ಯಾವ ರೀತಿ ಧನ್ಯವಾದ ಹೇಳಬೇಕು ಅಂತಲೇ ತಿಳಿತಾ ಇಲ್ಲ. ಯಾಕೆಂದ್ರೆ ಇದು ಇನಾಗ್ರೇಷನ್ ಆಗುತ್ತೆ ಆಗುತ್ತೆ, ಮುಂದಿನ ತಿಂಗಳಾಗುತ್ತೆ ಮುಂದಿನ ತಿಂಗಳಾಗುತ್ತೆ ಅಂತ ಹೇಳಿ ಹೇಳಿ ಅಂತೂ ಕೊನೆಗೂ ಆಗಿದೆ.
ಇದು ಬಹಳ ಸಂತೋಷದ ವಿಚಾರ ಆಗಿದೆ. ಇದು ನಮಗೆ ನಮ್ಮ ಕಾರು ಎಲ್ಲಾ ಕಡೆನೂ ನಜ್ಜುಗುಜ್ಜಾಗಿದೆ. ಯಾಕೆ ಅಂದ್ರೆ ಇದು ಎಷ್ಟು ರಶ್ ಇತ್ತು, ನಾವೊಂದು ಟೈಮಿಂಗ್ ಮೇಂಟೈನ್ ಮಾಡಕ್ಕೆ ಆಗ್ತಾ ಇರಲಿಲ್ಲ. ಸೊ ಕಾರುಗಳು ಎಲ್ಲಾ ಕಡೆ ಟೂ ವೀಲರ್ಸ್ ಇದು ಒಂದು ನುಗ್ಗಿ ನಾವು ರೇಷ್ಮೆ ಬೋರ್ಡ್ ದಾಟೋದೇ ಕಷ್ಟ ಆಗ್ಬಿಡ್ತಿತ್ತು ಅವಾಗ. ಈಗ ಆಗಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ. ನಮ್ಮ ಪ್ರಧಾನಿ Narendra Modi ಅವರಿಗೆ ಅವರು ಹೇಳಿರೋ ಪ್ರಕಾರ ಇನ್ನ ಈಗ ದೇಶದಲ್ಲಿ ಎರಡನೇ ಸಿಟಿ ಮೆಟ್ರೋ ಕನೆಕ್ಟಿವಿಟಿ ಇರೋದು. ಈಗ ಸದ್ಯದಲ್ಲೇ ಒಂದನೇ ಸಿಟಿ ಆಗುತ್ತೆ 125 ಕಿಲೋಮೀಟರ್ ಬಂದ ಮೇಲೆ. ಸೊ ಆ ರೀತಿಯಾಗಿ ನಮಗೆ ಕೊಡುಗೆಯನ್ನು ಕೊಡ್ತಿರ್ತಕ್ಕಂಥ Narendra Modi ಅವರಿಗೆ ಬಹಳ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ಸಂತೋಷವಾಗಿ ಹೋಗಿ ನಮ್ಮ ಮೀಟಿಂಗ್ಗಳನ್ನೆಲ್ಲ ಮಾಡ್ಕೊಂಡು ಬರ್ಬೋದು. ಇಲ್ಲದೆ ಹೋದ್ರೆ ಟೆನ್ಷನ್ ಆಗ್ತಾ ಇತ್ತು.
Okay sir, thank you sir. ಇದು ಪ್ರಯಾಣಿಕರು ಹರ್ಷವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಅವರು ಹೇಳ್ತಾ ಇದ್ರು ಎಲೆಕ್ಟ್ರಾನಿಕ್ ಸಿಟಿ ಭಾಗಕ್ಕೆ ಹೋಗುವಂತದ್ದು ಸಾಕಷ್ಟು ಸವಾಲಾಗಿತ್ತು, ಸಾಕಷ್ಟು ಟ್ರಾಫಿಕ್ ಜಾಮ್ ಇರ್ತಾ ಇತ್ತು. ಆದ್ರೆ ಇವತ್ತು ಹೊಸ ನಿರೀಕ್ಷೆ ಶುರುವಾಗಿದೆ ಈ ಭಾಗದ ಜನರಿಗೆ. ಮುಖ್ಯವಾಗಿ ಜನರಿಂದ ಯಾವ ರೀತಿಯ ಪ್ರತಿಕ್ರಿಯೆ ವ್ಯಕ್ತವಾಗುತ್ತೆ ಅನ್ನುವಂಥದ್ದನ್ನ ಕೂಡ ಸದ್ಯ ಕಾದ್ ನೋಡ್ಬೇಕಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಲೋಹಿತ್ ಜೊತೆ ಧ್ರುವರಾಜ್, republic kannada.
ಇನ್ನು ಹಳದಿ ಮಾರ್ಗದಲ್ಲಿ ಮೆಟ್ರೋ ಸಂಚಾರ ಆರಂಭವಾಗುತ್ತೆ. ಆರ್ವಿ ರಸ್ತೆ ಬೊಮ್ಮಸಂದ್ರ ನಡುವೆ ಮೆಟ್ರೋ ಸಂಚಾರ ಇಂದಿನಿಂದ ಆರಂಭವಾಗುತ್ತೆ. 19 ಕಿಲೋಮೀಟರ್ ದೂರ 16 ನಿಲ್ದಾಣ ಹಾದು ಹೋಗುವಂತ ರೈಲು ಇದು. ಪ್ರತಿ 25 ನಿಮಿಷಕ್ಕೊಂದು ಮೆಟ್ರೋ ರೈಲು ಸಂಚಾರವನ್ನ ಮಾಡುತ್ತೆ. ರಾತ್ರಿ 10:42ಕ್ಕೆ ಕೊನೆಯ ಮೆಟ್ರೋ ರೈಲು ಸಂಚಾರ ಮಾಡುತ್ತೆ. ಹಳದಿ ಮಾರ್ಗದಲ್ಲಿ ಇಂದಿನಿಂದ ಮೆಟ್ರೋ ಆರಂಭವಾಗಿದೆ. ನಿನ್ನೆ ಪ್ರಧಾನಿ Narendra Modi ಈ ಒಂದು ಹಳದಿ ಮಾರ್ಗ ಮೆಟ್ರೋ ರೈಲ್ಗೆ ಸಂಚಾರಕ್ಕೆ ಹಸಿರು ನಿಶಾನಿಯನ್ನು ತೋರಿಸಿದ್ರು. 19 ಕಿಲೋಮೀಟರ್ ದೂರ ಈ ಒಂದು ರೈಲು ಪ್ರಯಾಣ ಮಾಡುತ್ತೆ. ಪ್ರತಿ 25 ನಿಮಿಷಕ್ಕೊಂದು ಮೆಟ್ರೋ ಟ್ರೈನ್ ಸಂಚಾರವನ್ನು ಮಾಡುತ್ತೆ. ರಾತ್ರಿ 10:42ಕ್ಕೆ ಕೊನೆಯ ಮೆಟ್ರೋ ರೈಲು ಸಂಚಾರವನ್ನು ಮಾಡುತ್ತೆ. ಮೆಟ್ರೋ ಸಂಚಾರಕ್ಕೆ ಟಿಕೆಟ್ ಮತ್ತು ಸ್ಕ್ಯಾನರ್ ಕೂಡ ಇದೆ. ಅದನ್ನ ಬಳಕೆ ಮಾಡಿ ನೀವು ಈ ಒಂದು ಮೆಟ್ರೋ ರೈಲಿನಲ್ಲಿ ಸಂಚಾರವನ್ನ ಮಾಡಬಹುದು. ಇಂದಿನಿಂದ ಮೆಟ್ರೋ ಸಂಚಾರ ಆರಂಭವಾಗಿದೆ.
ದಯವಿಟ್ಟು ಗಮನಿಸಿ, ಡೆಲ್ಟಾ ಎಲೆಕ್ಟ್ರಾನಿಕ್ಸ್ ಬೊಮ್ಮಸಂದ್ರ ಕಡೆಗೆ ಹೊರಟಿರುವ ರೈಲು ಎರಡನೇ ಪ್ಲಾಟ್ಫಾರ್ಮ್ ಅನ್ನು ಪ್ರವೇಶಿಸಲಿದೆ. ದಯವಿಟ್ಟು ಪ್ಲಾಟ್ಫಾರ್ಮ್ನ
ಅದು ಯಾವಾಗ ಸಿಗ್ನಲ್ ಬಿಡುತ್ತೆ ಅಂತ ಟೆನ್ಷನ್ ಇಲ್ಲ. ಎಲ್ಲರೂ ಕೂಡ ಕೇವಲ ಮಹಿಳೆಯರಷ್ಟಲ್ಲ, ಪುರುಷರು ಕೂಡ ಆ ಒಂದು ಭಾಗದಲ್ಲಿ ಟ್ರಾವೆಲ್ ಅನ್ನ ಮಾಡ್ತಿರುವಂತದ್ದು. ಈಗ ಆರಾಮಾಗಿ
ದಯವಿಟ್ಟು ಗಮನಿಸಿ, ಡೆಲ್ಟಾ ಎಲೆಕ್ಟ್ರಾನಿಕ್ಸ್ ಬೊಮ್ಮಸಂದ್ರ ಕಡೆಗೆ ಹೊರಟಿರುವ ರೈಲು ಎರಡನೇ ಪ್ಲಾಟ್ಫಾರ್ಮ್ ಅನ್ನು ಪ್ರವೇಶ. ಡೆಲ್ಟಾ ಎಲೆಕ್ಟ್ರಾನಿಕ್ಸ್ ಬೊಮ್ಮಸಂದ್ರ ಕಡೆಗೆ ಹೊರಟಿರುವ ರೈಲು ಎರಡನೇ ಪ್ಲಾಟ್ಫಾರ್ಮ್ ಅನ್ನು ಪ್ರವೇಶಿಸಲಿದೆ. ದಯವಿಟ್ಟು ಪ್ಲಾಟ್ಫಾರ್ಮ್ನ ಅಂಚೆ.
And Mandya by Modi train. ದಯವಿಟ್ಟು ಗಮನಿಸಿ, ಡೆಲ್ಟಾ ಎಲೆಕ್ಟ್ರಾನಿಕ್.
ಎಲೆಕ್ಟ್ರಾನಿಕ್ ಸಿಟಿಗೆ ಮೆಟ್ರೋ ಬಂದಿದೆ, ಪ್ರಧಾನಿ ಮೋದಿ ಅವರು ಉದ್ಘಾಟನೆ ಮಾಡಿದ್ದಾರೆ. ನೀವು ಮೊದಲು ಪ್ರಯಾಣ ಮಾಡಬೇಕು ಅನ್ಕೊಂಡಿದ್ದೀರಾ, ಏನ್ ಹೇಳ್ತೀರಾ ಸರ್?
ನಮಗೆ ಎಲೆಕ್ಟ್ರಾನಿಕ್ ಸಿಟಿಗೆ ದಿವಸ ಓಡಾಡೋದು ಅಂದ್ರೆ ಒಂದು ಉಸಿರು ಕಟ್ಟಿ ಹೋಗುವಂತ ಒಂದು ವಾತಾವರಣ ಇತ್ತು. ನಮಗೆ 11 ಗಂಟೆಗೆ ಮೀಟಿಂಗ್ ಇದ್ರೆ ನಾವು 7 ಗಂಟೆಗೆ ಬಿಟ್ರೆ ಧೈರ್ಯವಾಗಿ ಎಲೆಕ್ಟ್ರಾನಿಕ್ ಸಿಟಿ ಮೀಟಿಂಗಿಗೆ ಹೋಗ್ತೀವಿ ಅನ್ನೋದು ಒಂದು ತಿಳುವಳಿಕೆ ಇರ್ತಾ ಇತ್ತು. ಈಗ ನಾವು ಬಂದು ಟೈಮಿಂಗ್ಸ್ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಒಂದು ಬೆಳಿಗ್ಗೆ ಬಂದಿದ್ದೀವಿ. ನೋಡ್ಬಿಟ್ಟು ಈಗ 30-35 ನಿಮಿಷದಲ್ಲಿ ನಾವು ಎಲೆಕ್ಟ್ರಾನಿಕ್ ಸಿಟಿ ರೀಚ್ ಆಗ್ತೀವಿ ಅನ್ನೋ ಒಂದು ಇದು ಒಂದು ಕನಸೋ ನನಸೋ ಅರ್ಥ ಆಗ್ತಾ ಇಲ್ಲ. ನಾವು ಪ್ರಧಾನಿ ಮೋದಿ ಅವರಿಗೆ ಯಾವ ರೀತಿ ಧನ್ಯವಾದ ಹೇಳಬೇಕು ಅಂತಲೇ ತಿಳಿತಾ ಇಲ್ಲ. ಯಾಕೆಂದ್ರೆ ಇದು ಇನಾಗ್ರೇಷನ್ ಆಗುತ್ತೆ ಆಗುತ್ತೆ, ಮುಂದಿನ ತಿಂಗಳಾಗುತ್ತೆ, ಮುಂದಿನ ತಿಂಗಳಾಗುತ್ತೆ ಅಂತ ಹೇಳಿ ಹೇಳಿ ಅಂತೂ ಕೊನೆಗೂ ಆಗಿದೆ. ಇದು ಬಹಳ ಸಂತೋಷದ ವಿಚಾರ ಆಗಿದೆ. ಇದು ನಮಗೆ ನಮ್ಮ ಕಾರು ಎಲ್ಲಾ ಕಡೆನೂ ನಜ್ಜುಗುಜ್ಜಾಗಿದೆ. ಯಾಕೆ ಅಂದ್ರೆ ಇದು ಎಷ್ಟು ರಶ್ ಇತ್ತು, ನಾವು ಒಂದು ಟೈಮಿಂಗ್ ಮೇಂಟೈನ್ ಮಾಡಕ್ಕೆ ಆಗ್ತಾ ಇರಲಿಲ್ಲ. ಸೊ ಕಾರುಗಳು ಎಲ್ಲಾ ಕಡೆ ಟೂ ವೀಲರ್ಸ್ ಇದು ಒಂದು ನುಗ್ಗಿ ನಾವು ರೇಷ್ಮೆ ಬೋರ್ಡ್ ದಾಟೋದೇ ಕಷ್ಟ ಆಗ್ಬಿಡ್ತಿತ್ತು ಅವಾಗ. ಈಗ ಆಗಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ. ನಮ್ಮ ಪ್ರಧಾನಿ Narendra Modi ಅವರಿಗೆ ಅವರು ಹೇಳಿರೋ ಪ್ರಕಾರ ಇನ್ನ ಈಗ ದೇಶದಲ್ಲಿ ಎರಡನೇ ಸಿಟಿ ಮೆಟ್ರೋ ಕನೆಕ್ಟಿವಿಟಿ ಇರೋದು. ಈಗ ಸದ್ಯದಲ್ಲೇ ಒಂದನೇ ಸಿಟಿ ಆಗುತ್ತೆ 125 ಕಿಲೋಮೀಟರ್ ಬಂದ ಮೇಲೆ. ಸೊ ಆ ರೀತಿಯಾಗಿ ನಮಗೆ ಕೊಡುಗೆಯನ್ನು ಕೊಡ್ತಿರ್ತಕ್ಕಂಥ Narendra Modi ಅವರಿಗೆ.